ಕನ್ನಡದ big reality show Bigg Boss season 11ಕ್ಕೆ ತೆರೆಮರೆ ತಯಾರಿ ನಡೀತಾ ಇದೆ. Bigg boss ಶುರುವಿಗೆ ಮೊದಲು ಸಹಜವಾಗಿ ಯಾರೆಲ್ಲ ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋ ಚರ್ಚೆಗಳು ಕಾಮನ್. ಈ ವರ್ಷ ಕೂಡ ಅಂಥದ್ದೇ ಚರ್ಚೆ ಶುರುವಾಗಿದೆ. ಈ ಬಾರಿ ಸ್ಟಾರ್ ಜೋಡಿ ಸಹಿತ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋ ಕಂಟೆಸ್ಟೆಂಟ್ಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟಾಕ್ ಶುರುವಾಗಿದೆ. ಹಿಂದಿ ಬಿಗ್ ಬಾಸ್ನಲ್ಲಿ ಯೂಟ್ಯೂಬರ್ ಅಮನ್ ಮಲ್ಲಿಕ್ ತನ್ನ ಇಬ್ಬರು ಹೆಂಡತಿಯರ ಜೊತೆ ದೊಡ್ಡ ಮನೆಗೆ ಹೋಗಿದ್ದರು. ಕನ್ನಡ ಬಿಗ್ ಬಾಸ್ನಲ್ಲೂ ಅಂಥದ್ದೇ ಒಂದೊಳ್ಳೆ ಜೋಡಿ ಬಿಗ್ ಬಾಸ್ಗೆ ಹೋಗೋ ಟಾಕ್ ಇದೆ. ನಟ jaggappa ಮತ್ತು ನಟಿ Sushmitha ದಂಪತಿ ಈ ಬಾರಿ Kannada Bigg boss ಮನೆಗೆ ಎಂಟ್ರಿ ಕೊಡ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂತೆಯೇ ನಿಮ್ಗೆ ಗೊತ್ತಿರುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿರುವಂಥ ಭೂಮಿಕಾ ಬಸವರಾಜ್ ಅವರ ಹೆಸರು ಕೂಡ ಇದೆ. ಕಳೆದ ಸೀಸನ್ನಲ್ಲೇ ಅವರು ಹೋಗ್ತಾರೆ ಅನ್ನೋ ಮಾತು ಕೇಳಿ ಬಂದಿತ್ತು. ಈ ಬಾರಿ ಅಂತೂ ಪಕ್ಕಾ ದೊಡ್ಡ ಮನೆಗೆ ಹೋಗ್ತಾರೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋ ದೊಡ್ಡ ಮನೆಯ ಸಂಭಾವ್ಯ ಅಭ್ಯರ್ಥಿಗಳ ಲಿಸ್ಟ್ನಲ್ಲಿದೆ. ನಿರೂಪಕಿ Jahnavi ಕೂಡ Bigg boss ಮನೆಗೆ ಹೋಗುವ ನಿರೀಕ್ಷೆ ಹೆಚ್ಚಿದೆ. ಕಳೆದ ಕೆಲವು ಸೀಸನ್ಗಳಿಂದ ಇವರ ಹೆಸರು ಕೇಳಿ ಬರ್ತಾನೆ ಇದೆ. ಜೊತೆಗೆ ನಿರೂಪಕಿಯರ ಲಿಸ್ಟ್ನಲ್ಲಿ TV9 Sukanya Sampath ಹೆಸರು ಕೂಡ ಇದೆ. ಇತ್ತೀಚೆಗಷ್ಟೇ TV9 ಬಿಟ್ಟಿರೋ ಸುಕನ್ಯಾ Bigg boss ಮನೆಗೆ ಎಂಟ್ರಿ ಕೊಟ್ಟರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಕಿರುತೆರೆ ನಟ ವರುಣ್ ಆರಾಧ್ಯ ಹೆಸರು Bigg boss ಕಂಟೆಸ್ಟೆಂಟ್ಗಳ ಲಿಸ್ಟ್ನಲ್ಲಿದೆ. ಹಾಸ್ಯ ನಟ chandraprabha, ನಟಿ ಚಿತ್ರಾಲಿ ರಂಗಸ್ವಾಮಿ, ಗೀತಾ serial ನಟಿ Bhavya Gowda, social media star Sameer, ಪತ್ರಕರ್ತರ ಕೋಟಾದಲ್ಲಿ Jayaprakash Shetty, ಒಲವಿನ ನಿಲ್ದಾಣ ಧಾರಾವಾಹಿಯಲ್ಲಿ ನಟಿಸಿದ್ದ ಅಮಿತಾ ಸದಾಶಿವ, ನಟ ಶಿಶಿರ್ ಶಾಸ್ತ್ರಿ, maja Bharatha gicchi giligili ಖ್ಯಾತಿಯ ರಾಘವೇಂದ್ರ, ಅಗ್ನಿಸಾಕ್ಷಿ ಲಕ್ಷ್ಮಣ, kaveri Kannada medium ನಟಿ ಸುಕೃತ ನಾಗ್ ಹೆಸರು ಕೂಡ ಲಿಸ್ಟ್ನಲ್ಲಿದೆ. ನಿಮ್ಮ ಪ್ರಕಾರ ಯಾರೆಲ್ಲ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಅನಿಸುತ್ತೆ? ಕಾಮೆಂಟ್ ಮಾಡಿ.